ಹೊನ್ನಾವರ ಶರಾವತಿ ಪಂಪ್ ಸ್ಟೋರೇಜ್ ವಿರೋಧದ ಸಂಬಂಧ ಹೊನ್ನಾವರ ಪಟ್ಟಣ ಪಂಚಾಯತ್ನಲ್ಲಿ ಸಾಮಾನ್ಯ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯಿತು.
ಹೊನ್ನಾವರ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಅಧ್ಯಕ್ಷ ವಿಜಯ್ ಕಾಮತ್ ಅಧ್ಯಕ್ಷತೆಯಲ್ಲಿ ಸಭೆಯ ಆರಂಭದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಿಂದ ಶರಾವತಿ ನೀರಿನ ಅಭಾವ ಉಂಟಾಗಲಿ ಎಂದು ನಮ್ಮೆಲ್ಲರ ವಿರೋಧವಿದೆ ಎಂದು ಸಭೆಯಲ್ಲಿ ಘೋಷಿಸಿದರು. ಈ ಬಗ್ಗೆ ಸದಸ್ಯ ಆಜಾದ್ ಅಣ್ಣಿಗೇರಿ ಪ್ರಶ್ನೆ ಮಾಡಿ, ಸದಸ್ಯರ ಅಭಿಪ್ರಾಯ ಪಡೆಯದೆ ಯಾಕೆ ಹೇಳುತ್ತೀರಾ, ಸದಸ್ಯರ ಅಧಿಕಾರ ಮೊಟಕು ಮಾಡುವಿರಾ ಎಂದು ಪ್ರಶ್ನಿಸಿದಾಗ ಸದಸ್ಯರ ಮುಂದೆ ಪ್ರಶ್ನೆ ಇಡಲಾಯಿತು. ಈ ಯೋಜನೆಯಿಂದ ಯಾವ ಪ್ರಮಾಣದಲ್ಲಿ ನೀರಿನ ಸಮಸ್ಯೆ ಉಂಟಾಗಲಿದೆ ಎಂದು ಕೇಳಿದಾಗ ಅಂಕಿಅಂಶದ ಮಾಹಿತಿ ನೀಡಲು ಸಾಧ್ಯವಾಗಿಲ್ಲ. ಮಾಹಿತಿ ಅಪೂರ್ಣವಾಗಿದ್ದಲ್ಲಿ ಸಭೆಯಲ್ಲಿ ಯಾಕೆ ಇಟ್ಟು ಗೊಂದಲ ಮಾಡುತ್ತೀರಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸದಸ್ಯರಾದ ಶಿವರಾಜ್ ಮೆಸ್ತಾ ಮಾತನಾಡಿ, ಈಗಾಗಲೇ ಗೇರುಸೊಪ್ಪ ಡ್ಯಾಂ ನಿರ್ಮಾಣದಿಂದ ಶರಾವತಿ ನದಿ ನೀರಿನ ಮಟ್ಟ ಕಡಿಮೆಯಾಗಿದೆ. ಈ ಯೋಜನೆ ಜಾರಿಯಾದರೆ ನದಿಯೇ ಸಂಪೂರ್ಣ ಬತ್ತಿ ಹೋಗಲಿದೆ. ಇದರಿಂದ ಮೀನುಗಾರಿಕೆಗೆ ತೊಂದರೆಯಾಗಲಿದೆ ಎಂದರು. ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ ಮಾತನಾಡಿ, ಶರಾವತಿ ನದಿ ನೀರು ಅವಲಂಬಿಸಿಕೊಂಡಿರುವ ನಮಗೆಲ್ಲ ಈ ಯೋಜನೆ ಜಾರಿಯಿಂದ ಮಾರಕ ಆಗಲಿದೆ. ಸಮುದ್ರದ ಉಪ್ಪು ನೀರು ನದಿಗೆ ನುಗ್ಗಿ ಕೃಷಿ ತೋಟಕ್ಕೂ ಹಾನಿಯಾಗಲಿದೆ ಎಂದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ ಕಾಮತ್ ಮಾತನಾಡಿ, ಯೋಜನೆ ಜಾರಿಯಾದರೆ ನಾವೆಲ್ಲ ಉಪ್ಪು ನೀರು ಕುಡಿಯಬೇಕಾಗುತ್ತದೆ. ನಾವೆಲ್ಲ ಈ ಯೋಜನೆಗೆ ವಿರೋಧಿಸೋಣ ಎಂದರು. ಕೊನೆಯಲ್ಲಿ ಕೈ ಮೇಲೆತ್ತುವ ಮೂಲಕ ಹಾಜರಿದ್ದ 13 ಸದಸ್ಯರು, 2 ನಾಮನಿರ್ದೇಶಿತ ಸದಸ್ಯರು ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು. ಆಜಾದ್ ಅಣ್ಣಿಗೇರಿಯವರು ಮಾತ್ರ ಕೈ ಎತ್ತದೆ ತಟಸ್ಥವಾಗಿದ್ದರು. ನಂತರ ಗಣೇಶೋತ್ಸವ ಆಚರಣೆ ಸಮಯದಲ್ಲಿ ಪಟ್ಟಣದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗೆ ಸಮಸ್ಯೆ ಉಂಟಾಗದಂತೆ ನೋಡಿಕೊಳ್ಳಬೇಕು. ವಿಸರ್ಜನಾ ಮೆರವಣಿಗೆ ಸಾಗುವ ಮಾರ್ಗದ ರಸ್ತೆ ದುರಸ್ತಿ ಬಗ್ಗೆ ಚರ್ಚೆ ನಡೆಯಿತು. ಬಿಡಾಡಿ ದನಗಳಿಂದ ಆಗುತ್ತಿರುವ ಅವಘಡದ ಬಗ್ಗೆ ಚರ್ಚೆ ನಡೆದು ಈ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತೆ ಒಪ್ಪಿಗೆ ಸೂಚಿಸಲಾಯಿತು. ಬೀದಿ ನಾಯಿಗಳ ಸಂತಾನಹರಣ ಚಿಕಿತ್ಸೆ ನೀಡಲು ಚರ್ಚೆ ನಡೆಯಿತು.
ಸರ್ಕಾರ ಪ್ರಕಾರ ಈ ರೇಟ್ ಉಂಟು, ಎಸ್ಟಿಮೇಟ್ ರೇಟ್ ಉಂಟು, SR rate ಇಷ್ಟು ಉಂಟು, ಇಡಬೇಕು. ಈ ಹಿಂದೆ ಎಲ್ಲ ಪ್ರೊಸೀಜರ್ ಹಾಗೆ ಉಂಟು.
ನಾನು ಏನು ಹೇಳೋದಂದ್ರೆ, ನಾನು ನಮಗೆ ABC ಮಾಡಲಿಕ್ಕೆ ಅವಕಾಶ ಇದೆ. ABC ಮಾಡೋ ತಾವು ಮಂಜೂರಿ ಕೊಟ್ರೆ ಒಂದು ನಿಮಿಷ ಕೇಳ್ರಿ.
ಇಲ್ಲ ಅಂತ ಹೇಳಿ ಯಾರು ಹೇಳಿದ್ರು? ABC ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಯಾರು ಹೇಳಿದ್ರು?
ಹೇಳ್ರಿ ಸರ್.
ಉಂಟು, ನಾನು ರೇಟ್ ಬಗ್ಗೆ ಮಾತಾಡ್ತಾ ಇದ್ದೇನೆ.
ನಾನು ರೇಟ್ ಅದೇ ಹೇಳೋದು ಕೇಳ್ರಿ, ನೀವು ಮಂಜೂರಿ ಕೊಟ್ರೆ
ಅಷ್ಟು ರೇಟ್ ಎಲ್ಲ ಎಲ್ಲ ನೀವು ತಗೊಂಡ್ ಬನ್ನಿ, ಕಡಿಮೆ ಇರ್ಬರ್ಲಿ, ಇರ್ಲಿ, ಹೆಚ್ಚಿರ್ಲಿ.
ನಾನು ಅದೇ ಹೇಳೋದು ನಾನು ಒಂದು
ನಮ್ ಗಮನ ತರಬೇಕಲ್ಲ. ಅಧ್ಯಕ್ಷರು ಮಂಜೂರು ತಗೊಳ್ತಾರೆ ಅಂತ ಹೇಳಿದ್ರೆ
ಅಲ್ರಿ, ಒಂದು ಅಂದಾಜು ಇಷ್ಟ ಆಗ್ತದೆ ಅಂತ ಹೇಳಿದೆ ನಾನು.
ಅಂದಾಜು ಬಾಯಲ್ಲಿ ಹೇಳ್ಬಾರ್ದು, ಒಂದು ಪೇಪರ್ ಅದು ಇರ್ತದಲ್ಲ.
ಅಲ್ಲಿ ನಾವು ಇಲ್ಲಿ ಮಂಜೂರಿ ಕೊಡೋಣ, ಹೆಂಗ್ ನೋಟಿಫಿಕೇಶನ್ ಮಾಡಿ ರೇಟ್ ಮಾಡಕ್ ಬರ್ತೀರಿ?
ನಿಮ್ಗೆ ನಾ ಹೇಳೋದು ಅರ್ಥ ಆಗ್ಲಿಲ್ಲ ನಿಮ್ಗೆ.
ನಾ ಹೇಳೋದು ನಿಮ್ಗೆ ಅರ್ಥ ಆಗೋಲ್ಲ ಸರ್.
ನಂಗೆ ಅರ್ಥ ಆಯ್ತು.
ನೀವು ಇದು ಬರ್ತದೆ, ಅದಕ್ಕೋಸ್ಕರ ವಿರೋಧ ಮಾಡಲೇಬೇಕು ಅಂತ ಹೇಳ್ಕೊಂಡು ನನಗೆ
ಅಲ್ಲ, ನಾನು ವಿಷಯ ಅಂತ ಹೇಳಿದ್ರೆ ಸಬ್ಜೆಕ್ಟ್ನಲ್ಲಿ ಹೋದ್ರೆ ಯಾವುದೇ ಡಿಪಾರ್ಟ್ಮೆಂಟ್ ಅಥವಾ ಯಾವುದೇ ಸಂಘ ಸಂಸ್ಥೆಯಿಂದ ಇದರ ಬಗ್ಗೆ ಒಂದು ಠರಾವು ಮಾಡ್ಕೊಳ್ಳಿ, ಊರಿನ ಹಿತದೃಷ್ಟಿಯಿಂದ, ನಮ್ಮ ತಾಲೂಕಿನ ಹಿತದೃಷ್ಟಿಯಿಂದಲೇ ಎಲ್ಲೂ ನಿಮ್ಮ ಹತ್ರ ಒಂದು ಲೆಟರ್ ಇಲ್ಲ ಇಲ್ಲ, ತಾವು ತಮ್ಮಷ್ಟಕ್ಕೆ ನೀವು ಇಟ್ಟಿದ್ರಿ.
ಅಲ್ಲ, ಫೋನ್ ಮಾಡಬಾರ್ದು ಅಧ್ಯಕ್ಷರಿಗೆ.
ಹಾ, ಅದೇ ಅದೇ.
ಅಲ್ಲ, ಒಂದು ನಿಮಿಷ ಉಪಾಧ್ಯಕ್ಷ. ಈಗ ಸರ್, ಇಡೀ ಊರು
43 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಏನು ನೀರು ಇದು ಬರ್ತಾ ಉಂಟಲ್ಲ, ಈ ನೀರು ಮತ್ತೆ ರಿಟರ್ನ್ ಹೋಗಿ ಮತ್ತೆ ರಿಟರ್ನ್ ಅದೇ ನದಿಗೆ ಬರ್ತಾ
ನೀವು ಹೇಳ್ದಂಗೆ ಹೇಳಿದ್ದಾರೆ, ಆ ದಿವಸ ನೀವು ಹೇಳ್ದಂಗೆ ಹೇಳಿದ್ದಾರೆ. ಅದನ್ನ ಹಂಗೆ ಹೋಗ್ತದೆ ಅನ್ಕೊಳ್ಳಿ ಇದುಂಟು. ಸಪೋಸ್ ಅದರಿಂದ ಏನು ಜನರಿಗೆ ತೊಂದರೆ ಆಗ್ತದೆ ಅಂದ್ರೆ ನಾನು ನಿಮ್ ಜೊತೆಗಿದ್ದೇನೆ, ನಮಗೂ ಅದ್ರ ವಿರೋಧ ಇದೆ.
ನಾನು ಅದೇ ಹೇಳ್ತಾ ಇದ್ದೆ ನಿಮಗೆ.
ಆದ್ರೆ ನಮ್ಗೆ ಏನಾದ್ರು ಸರಿ ಕುಡಿತಾ ಇದ್ದೇವೆ.
ಪಂಪ್ ಸ್ಟೋರೇಜ್ ಬಂದೇ ಮಾಡ್ಬಿಡುವ, ಯಾರು ಎಲ್ಲರೂ ವಿರೋಧನೇ ಮಾಡುವ.
ನಾವು ಹೇಳಿದ್ರು ಬಂದಾಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಆಗೋಗದೆ, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಆಗೋದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಬ್ಲಿಕ್ ಆಗದೆ, ಹಿಂದಿನ ಸರ್ಕಾರದಿಂದ ಈ ಸರ್ಕಾರ, ಈ ಸರ್ಕಾರದ ಮತ್ತೆ ನಾಳೆ ಬರೋ ಸರ್ಕಾರ ಮಾಡೇ ಮಾಡ್ತೇವೆ, ಅದನ್ನು ಬಿಡುದಿಲ್ಲ ಅವರು.
ಬೇರೆ ಏನಾಗ್ಲಿ, ಸಾಧಕ ಬಾಧಕ ಇರ್ತದೆ ಬಿಡಿ. ಈಗ ನಮ್ದೊಂದು ನಮ್ಮ ಸದಸ್ಯರು ಭಾಳ ಜನ ಅದಾರ ಸರ್. ಅಲ್ಲಿ ಚರ್ಚೆ ಆಗೈತೆ ಅಂತ ತಕ್ಷಣ ನಿಮ್ಮ ಕೌನ್ಸಿಲ್ ಬಾಡಿ ಇದೆ, ಇಡೀ ಟೌನ್ಗೆ ಪ್ರತಿನಿಧಿ ನೀವು, ಇಡೀ ಟೌನ್ ಒಂದು ಠರಾವ್ ಮಾಡೋದಾಗಿರ್ತದೆ. ಪ್ರೊಸೀಸ್ ಮಾಡಿದ್ರೆ ಅಧ್ಯಕ್ಷ ವಿಷಯ ಟೋಟಲ್ ಅವರು ಯಾರು ಪ್ರಾಜೆಕ್ಟ್ ಏನಿದೆ, ಎಷ್ಟು ಪ್ರಮಾಣ ನೀರು ಬರ್ತದೆ, ಎಷ್ಟು ಪ್ರಮಾಣ ಹೋಗ್ತದೆ, ಅದೆಲ್ಲ ಇಲ್ಲ. ಒಟ್ಟು ಇದು ಮೇಲ್ನೋಟಕ್ಕೆ ಅದರಿಂದ ನಮ್ಗೆ ಬಾಧಕ
ಯಾರೇ ಆ ಇದು ತಗೊಂಡಿದ್ರು ಅದಕ್ಕೆ ನಮ್ಗೆ ವಿರೋಧ ಇದೆ.
ವಿರೋಧ ನಮ್ದುನೇ ಇದೆ ರೀ.
ಇದೆ ಅಲ್ಲ?
ಇಲ್ಲಿ ಕೇಳಿ, ನಮ್ಗೆ ತೊಂದರೆ ಆದ್ಮೇಲೆ ನಮ್ಗೆ ವಿರೋಧ.
ಈ ವೇಳೆ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮೆಸ್ತಾ, ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara Plus News, Honnavar.